ಇನ್ನು ಭಾಳಷ್ಟು ಜನ ಹೇಳ್ತಾ ಇರ್ತಾರೆ, ಗುರುಗಳೇ ದುಡ್ಡು ನೀರು ಥರ ಖರ್ಚಾಗ್ತಾ ಇದೆ ಗುರುಗಳೇ, ಏನು ಮಾಡೋದು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾರೆ. ದುಡ್ಡು ನೀರು ಥರ ಖರ್ಚಾಗ್ತಾ ಇದೆ, ಖರ್ಚು ಆಗಬಾರ್ದು ಅಂತ ಒಂದು ಅದ್ಭುತವಾದ ತಂತ್ರವನ್ನು ಹೇಳ್ಕೊಡ್ತೀನಿ, ಅದನ್ನು ಮಾಡಿ ಮಾಡ್ಕೊಳ್ಳಿ. ಶ್ರೀಫಲ ಅಂತಂದರೆ ಒಂದು ಕಳಸಕ್ಕೆ ಸಮ. ನೋಡಿ, ಇದು ಶ್ರೀಫಲ ಕಾಣಿಸ್ತಾ ಇದೆಯಲ್ಲಿ, ಅಂದರೆ ಚಿಕ್ಕ ತೆಂಗಿನಕಾಯಿ ನೋಡಿ ಅಲ್ಲ, ತುಂಬ ಪವರ್ಫುಲ್ ಇರುವಂಥದ್ದು.
ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓ ಮಹಾದೇವೇ ಚದ್ಮಿಷ್ಟಪತ್ನಿ ಚ ಮಹಿ ತನ್ನೋ ಐಶ್ವರ್ಯಲಕ್ಷ್ಮಿ ಪ್ರಚೋದಯಾತ್. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾನು ತಿಳಿಸ್ಕೊಡ್ತೀನಿ. ಮೊದಲಾಗಿ ಮುದ್ರೆಗಳು. ಯಾವೊಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡೋದಾಯಿತು ಅಂತಂದರೆ, ಗ್ಯಾಸ್ಟ್ರಿಕ್ ಸಮಸ್ಯೆ. ಗ್ಯಾಸ್ಟ್ರಿಕ್ ಸಮಸ್ಯೆ ಏನು ಏನಕ್ಕೆ ಬರೋದ್ರಿಂದ ಬರುತ್ತೆ ಅಂತನಾದರೆ, ಅತಿಯಾಗಿ ತಿನ್ನೋದ್ರಿಂದ. ಒಂದು ಆಹಾರ ಕಡಿಮೆ ಅಂತಂದರೆ ಎರಡೂವರೆ ಗಂಟೆ ಇರುತ್ತೆ ಅಥವಾ ನಾಲ್ಕು ಗಂಟೆಗೆ ಸಂಪೂರ್ಣವಾಗುತ್ತೆ. ಪ್ರತಿ ನಾಲ್ಕು ಅವರ್ಗೆ ನೀವು ಕೊಡ್ತಾನೆ ಇತ್ತು ಕೊಡ್ತಾನೆ ಇತ್ತು ಕೊಡ್ತಾನೆ ಇತ್ತು, ಜೀರ್ಣ ಮಾಡೋಕ್ಕಾಗದೆ ಆಗದೆ. ಮತ್ತು ಕಲುಷಿತವಾದಂಥ ಆಹಾರ, ಮತ್ತು ಈ ಮೈದಾ, ಈ ಒಂದು ಏನು ಮಾಡಿಫೈಡ್ ಫುಡ್ಡು, ಜಂಕ್ ಫುಡ್ಡು ಎಲ್ಲ ಮಿಕ್ಸ್ ಮಾಡ್ತಾಯಿತ್ತು ಅಂತಂದರೆ ನಿಮಗೆ ಗ್ಯಾಸ್ಟ್ರಿಕ್ ಬಂದೇ ಬರುತ್ತೆ, ಗೊತ್ತಲ್ಲ. ಹಾಗಾಗಿ ಏನಕ್ಕೆ ಗ್ಯಾಸ್ಟ್ರಿಕ್ ಬರುತ್ತೆ ಅಂದರೆ, ಸರಿಯಾಗಿ ಜೀರ್ಣಕ್ರಿಯೆ ಆಗದೆದಾಗ ಕರುಳಿನಿಂದ ಹೊಟ್ಟೆಗೆ ಟ್ರಾನ್ಸ್ಫರ್ ಆಗುತ್ತೆ, ಆ ಹೊಟ್ಟೆಯಿಂದ ಎದೆಗೆ ಟ್ರಾನ್ಸ್ಫರ್, ಎದೆಯಿಂದ ಕುತ್ ಕುತ್ತಿಗೆ, ಕುತ್ತಿಗೆಯಿಂದ ಬಾಯಿಗೆ, ಇಲ್ಲೆಲ್ಲ ನೆಗೆಟಿವ್ ಗ್ಯಾಸ್ ಕ್ರಿಯೇಟ್ ಆಗಿ ಇಲ್ಲೆಲ್ಲ ಬಾಯಿ ದೇಹದಲ್ಲಿ ಡ್ಯಾಮೇಜ್ ಮಾಡುತ್ತೆ ಸಣ್ಣ ಸಣ್ಣ ಸೆಲ್ಸ್ನ. ಆ ಒಂದು ಗ್ಯಾಸ್ಟ್ರಿಕ್ ಅದನ್ನೇ ನಿಮಗೆ ತೊಂದರೆ ಆಗುತ್ತೆ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ನೀವು ಜಂಕ್ ಫುಡ್ಡು ನಾ ಅಂದರೆ ಬೇಕ್ರಿ ಪದಾರ್ಥಗಳನ್ನ ತಿನ್ನೋಕ್ಕೆ ಹೋಗಬೇಡಿ, ಗೊತ್ತಲ್ಲ, ಮಕ್ಳಿಗೂ ಕೊಡ್ಸೋಕ್ಕೆ ಹೋಗಬೇಡಿ. ಆದರೂ ಕೂಡ ಗ್ಯಾಸ್ಟ್ರಿಕ್ ಇದೆ ಗುರುಗಳೇ, ಆಯ್ತು ಇನ್ಮೇಲೆ ತಿನ್ನಲ್ಲ, ನಾನು ಯಾವ ಮುದ್ರೆ ಮಾಡಬೇಕು ಹೇಳ್ಕೊಡಿ ಅಂತಂದರೆ ಏನಿಲ್ಲ, ಸಿಂಪಲ್ ಆಗಿರುವಂಥದ್ದು ಅಪಾನ ಮುದ್ರೆ ಮಾಡಿ. ನೋಡಿ, ಹೆಬ್ಬೆರಳು ಪ್ಲಸ್ ಮಧ್ಯದ ಬೆರಳು ಪ್ಲಸ್ ಉಂಗುರದ ಬೆರಳು, ತೋರ್ಬೆರಳು ಕಿರುಬೆರಳನ್ನ ನೇರವಾಗಿರುವಂಥ ಎಚ್ಚರ ವಹಿಸ್ತು ಅಂತಂದರೆ ನಿಮಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಹೊರಟೋಗ್ಬಿಡುತ್ತೆ. ಅದೆಲ್ಲ ನೀವು ಜಂಕ್ ಫುಡ್ ತಿನ್ನೋದು ಅವಾಯ್ಡ್ ಮಾಡಿ ಸಾಕು, ಗ್ಯಾಸ್ಟ್ರಿಕ್ ಇರಲ್ಲ, ಬರಲ್ಲ ನಿಮಗೆ. ಒಂದು ಚೂರು ಒಂದು ಚೂರು ಬನ್ನಾಗಲಿ ಬ್ರೆಡ್ ಆಗಲಿ ತಿನ್ನೋದು ತಿನ್ನಬಾರದು. ಮತ್ತು ಡಾಕ್ಟ್ರು ಹುಷಾರು ತಪ್ಪದ ಅದನ್ನು ತಿನ್ನೋಕೆ ಹೇಳ್ತಾರಲ್ಲ, ಅದು ಅಲೋಪತಿ, ಗೊತ್ತಲ್ಲ. ಮತ್ತು ಆಯುರ್ವೇದದಲ್ಲಿ ಏನು ಹೇಳುತ್ತೆ, ಬ್ರೆ ಬ್ರೆಡ್ನ ಯೂಸೇ, ಮೈದಾ ಪದಾರ್ಥ ಯೂಸೇ ಮಾಡ್ಬಾರ್ದು, ಯಾಕಂದ್ರೆ ಜೀರ್ಣ ಆಗಲ್ಲ ಅದು. ಹಾಗಾಗಿ ಅದನ್ನು ಮಾಡ್ತಾರೆ ಹೊರತು ನೀವು ಬ್ರೆಡ್ಡನ್ನು ತಿನ್ನೋದಕ್ಕೆ. ಯಾಕಂದರೆ ಇಂಗ್ಲೀಷ್ ಮೆಡಿಸನ್ನಲ್ಲಿ ಆಹಾರ ಪದ್ಧತಿ ಏನಕ್ಕೆ ತಗೋಬೇಕು ಅಂತ ಹೇಳಿಲ್ಲ, ಏನಾದ್ರು ತೊಗೋಬೋದು ಏನಾದ್ರು ತೊಗೋಬೋದು ಅಂತಾರೆ, ಗೊತ್ತಲ್ಲ. ಹಾಗಾಗಿ ಇದನ್ನು ಮಾಡ್ಕೊಳ್ಳಿ. ಗ್ಯಾಸ್ಟ್ರಿಕ್ ಸಮಸ್ಯೆಗೆ ಈ ಒಂದು ಅಪಾನೋದನೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ತುಂಬ ಒಳ್ಳೆಯದಾಗ್ತಾ ಬರುತ್ತೆ ಅಲ್ಲ. ಇದು ವಿಶೇಷವಾದಂಥ ಒಂದು ಮುದ್ರೆಯ ವಿಚಾರ. ಇನ್ನು ಬೆನ್ನು ನೋವು ಇತ್ತು ಅಂತಂದರೆ ಏನು ಮಾಡಬೇಕು ಅಂತ ನಾವು ನೋಡೋದಾಯಿತು ಅಂತಂದರೆ, ಈ ಬೆನ್ನು ನೋವಿಗೆ ವಿಶೇಷವಾಗಿ ನಾನು ಏನು ಮಾಡಬೇಕು ಅಂತಂದರೆ, ನಾನು ಆಲ್ರೆಡಿ ಹೇಳ್ಕೊಟ್ಟಿದ್ದೀನಿ, ಸಿಂಪಲ್ ಆಗಿರೋಂಥ ಮಸಾಜನ್ನು ನೀವು ಮಾಡ್ಕೊಳ್ಳಿ. ದೇಹದಲ್ಲಿ ಸಿಂಪಲ್ ಆಗಿರೋಂಥ ಮಸಾಜನ್ನ ಮಾಡ್ಕೋತು ಅಂತಂದರೆ ಬೆನ್ನು ಹೊಟ್ಟೋಗ್ಬಿಡ್ತೀವಿ. ಯಾವ ಮುದ್ರೆ ಮಾಡಬೇಕು ಅಂತ ನಿಮಗೆ ನಾಳೆ ತಿಳಿಸ್ಕೊಡ್ತೀನಿ. ಇದು ಮುದ್ರೆಯ ವಿಚಾರ.
ಇನ್ನು ಭಾಳಷ್ಟು ಜನ ಹೇಳ್ತಾ ಇರ್ತಾರೆ, ಗುರುಗಳೇ ದುಡ್ಡು ನೀರು ಥರ ಖರ್ಚಾಗ್ತಾ ಇದೆ ಗುರುಗಳೇ, ಏನು ಮಾಡೋದು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾರೆ. ದುಡ್ಡು ನೀರು ಥರ ಖರ್ಚಾಗ್ತಾ ಇದೆ, ಖರ್ಚು ಆಗಬಾರ್ದು ಅಂತ ಒಂದು ಅದ್ಭುತವಾದ ತಂತ್ರವನ್ನು ಹೇಳ್ಕೊಡ್ತೀನಿ, ಅದನ್ನು ಮಾಡಿ ಮಾಡ್ಕೊಳ್ಳಿ. ಏನು ಯಾವ ರೀತಿ ತಂತ್ರ ಅಂತ ನಾವು ತಿಳ್ಕೊಳ್ಳೋಣ. ನೋಡಿ, ಶ್ರೀಫಲ ಗೊತ್ತಲ್ಲ? ಶ್ರೀಫಲ ಅಂತಂದರೆ ಒಂದು ಕಳಸಕ್ಕೆ ಸಮ. ನೋಡಿ, ಇದು ಶ್ರೀಫಲ ಕಾಣಿಸ್ತಾ ಇದೆಯಲ್ಲಿ, ಅಂದರೆ ಚಿಕ್ಕ ತೆಂಗಿನಕಾಯಿ. ನೋಡಿ, ಇದು ಆರು ತೆಂಗಿನಕಾಯಿಯನ್ನು ತೆಗೆದುಕೊಳ್ಳಿ, ಅಂದರೆ ಆರು ಶ್ರೀಫಲವನ್ನು ತೆಗೆದುಕೊಳ್ಳಿ ಅಲ್ಲ, ತುಂಬ ಪವರ್ಫುಲ್ ಇರುವಂಥದ್ದು. ಆರಲ್ಲಿ ಎರಡು ಎಲ್ಲ ತೆಂಗಿನಕಾಯಿಗೂ ಕೂಡ ನೀವೇನು ಮಾಡಬೇಕು ಅಂದರೆ ಕುಂಕುಮವನ್ನು ಹಾಕಬೇಕು. ಏನು ಹೇಳಿ, ಕುಂಕುಮಕ್ಕೆ ನೀರನ್ನು ಬೆರೆಸಿ ಅದನ್ನ ಮಾಡ್ಕೋ. ಆಮೇಲೆ ಅದನ್ನು ಇದನ್ನು ಒಳಗಡೆ ಹಾಕ್ಬೇಕು, ಫುಲ್ಲು ಕೆಂಪಾಗಬೇಕು ಇದು ಆರುವೆ. ಆಮೇಲೆ ಅದನ್ನು ಎತ್ತಿ ಒಣಗಿಸಿಟ್ಕೊಳ್ಳಿ. ಒಣಗಿಸಿಟ್ಕೊಂಡು ಅದನ್ನು ಕೈಲಿ ಇಟ್ಕೊಂಡು ಸಂಕಲ್ಪ ಮಾಡಿ, ಮೆಡಿಟೇಷನ್, ಧ್ಯಾನ ಅಲ್ಲ. ಭಾಳಷ್ಟು ಜನ ಕೇಳ್ತಾರೆ, ಗುರುಗಳೇ ಧ್ಯಾನವನ್ನು ನಾವು ಎಲ್ಲಿವರೆಗೆ ಮಾಡಬೇಕು? ನೀವು ಧ್ಯಾನ ಮಾಡಿ ಪ್ರತಿನಿತ್ಯ ಅಂದರೆ, ಧ್ಯಾನ ಅಂದರೆ ಸಂಕಲ್ಪ, ಧ್ಯಾನ ಅಂದರೆ ಕಾನ್ಸಂಟ್ರೇಷನ್ನು. ಪ್ರತಿನಿತ್ಯ ನಾವು ಗೊತ್ತೋ ಗೊತ್ತಿಲ್ಲದೆ ನಾವು ಧ್ಯಾನ ಮಾಡ್ತಾ ಇರ್ತೀವಿ ಕೂಡ, ಗೊತ್ತಲ್ಲ. ಹಾಗಾಗಿ ಈ ಧ್ಯಾನ ಎಲ್ಲಿವರೆಗೂ ಮಾಡಬೇಕು ಅಂತಂದರೆ, ಇವತ್ತು ಮಾಡಿ ನಾಳೆ ಬಿಡುವಂಥದ್ದಲ್ಲ, ಜೀವನ ಪರ್ಯಂತ ಮಾಡ್ತಾ ಇರಬೇಕು. ಊಟ ಎಲ್ಲಿವರೆಗೂ ಮಾಡಬೇಕು? ಜೀವನ ಪರ್ಯಂತ ಮಾಡಬೇಕು. ಉಸಿರು ಎಲ್ಲಿವರೆಗೆ ಆಡಬೇಕು? ಜೀವನ ಪರ್ಯಂತ ಉಸಿರಾಡಬೇಕು. ಹಾಗಾಗಿ ಧ್ಯಾನವನ್ನು ಜೀವನ ಪರ್ಬಟ್ ಯಾರು ಮಾಡ್ತಾರೆ? ಬಟ್ ಇಂಡೈರೆಕ್ಟಾಗಿ ಗೊತ್ತೋ ಗೊತ್ತಿದ್ದಂಗೆ ನಾವು ನಿದ್ದೆ ಮಾಡೋ ಟೈಮಲ್ಲಿ ಒಂದು ನಿದ್ದೆ ಬರ್ತಾ ಇದೆ ಅನ್ನೋ ಧ್ಯಾನಕ್ಕೆ ಹೋಗ್ತಿರ್ತೀವಿ. ಟಿ ವಿ ನೋಡ್ತಾ ನೋಡ್ತಾ ನಿದ್ದೆ ಮಾಡ್ಬಿಡ್ತದೆ. ಟಿ ವಿ ನೋಡ್ತಾ ನೋಡ್ತಾ ಕಾನ್ಸಂಟ್ರೇಷನ್ ಮಾಡ್ತಾ ಮಾಡ್ತಾ ನಾವು ಡೈರೆಕ್ಟ್ ಆ ಧ್ಯಾನದಲ್ಲಿ ಹಲವಾರು ಹಂತಗಳಿದ್ದಾವೆ, ಗೊತ್ತಲ್ಲ. ಹಾಗಾಗಿ ಧ್ಯಾನ ಯಾವಾಗ ಮಾಡಬೇಕು ಅಂತಂದ್ರೆ ಯಾವ ಸಮಯದಲ್ಲಾರು ಮಾಡ್ಬೋದು, ಎಲ್ಲಿವರೆಗೆ ಮಾಡಬೇಕು ಅಂದ್ರೆ ಯಾವ ದಿನ ಮತ್ತು ಎಲ್ಲಿ ಅಂತಂದರೆ ಲೈಫ್ ಲಾಂಗ್ ಅದನ್ನು ಮಾಡ್ತಾನೆ ಇರಬೇಕು. ಡೈಲಿ ಮೂರು ನಿಮಿಷ ಐದು ನಿಮಿಷ ಧ್ಯಾನ ಮಾಡಿದ್ರೆ ಸಾಕು. ನಾನು ಯಾರು ಏನಕ್ಕೋಸ್ಕರ ಮಾಡ್ತಾಯಿದ್ದೀನಿ, ನನ್ನ ಜೀವನ ಏನು, ನನ್ನ ಸಂಕ ಸಂಕಲ್ಪ ಏನು ಅಂತ ನೀವು ಕಣ್ಮುಚ್ಕೊಂಡು ಧ್ಯಾನ ಮಾಡ್ತು ಅಂದರೆ ಸಾಕು, ನೀವು ಜೀವನದಲ್ಲಿ ಉದ್ಧಾರ ಆಗ್ಬಿಡ್ತೀರ, ಯಾವ ಸಮಸ್ಯೆಗಳು ಕೂಡ ಬರೋದಿಲ್ಲ. ಹಾಗಾಗಿ ದುಡ್ಡು ಖರ್ಚಾಗ್ತಾ ಆಗ್ತಾ ಇತ್ತು ಅಂತಂದರೆ ನೀರೊಳ ಇದು ಕುಂಕುಮ ಹಾಕಿ ಒಣಗಿಸಿ ಸಂಕಲ್ಪ ಮಾಡಿ, ನನಗೆ ದುಡ್ಡು ಖರ್ಚಾಗಬಾರ್ದು ಜಾಸ್ತಿ. ಅವಶ್ಯಕತೆ ಮತ್ತು ಅನಿವಾರ್ಯತೆಗೆ ನೀವು ಖರ್ಚು ಮಾಡಿ ತೊಂದರೆ ಇಲ್ಲ.
ಏನು ಹೇಳಿ ನಿಮ್ಗೆ ಇವಾಗ ಎಕ್ಸಾಂಪಲು ಫೀಸ್ ಕಟ್ಟಬೇಕು, ನೀವು ಕಟ್ಟಿ, ಅವಶ್ಯಕತೆ ಅನಿವಾರ್ಯತೆ, ಊಟ ರೇಷನ್ ಬೇಕು ಅಂತ ಅದೆಲ್ಲ ಖರ್ಚು ಮಾಡಿ. ಆದರೆ ಅನಾವಶ್ಯಕವಾಗಿ ಬೇಡದಿರೋಂಥ ವಸ್ತುಗಳಿಗೆ ಅಥವಾ ಇನ್ಯಾವುದೋ ಏನೋ ಗಾಡಿ ಟಚ್ ಆಗೋಯ್ತು, ನಿಮ್ದೇನು ಭಾಳಷ್ಟು ಜನ ಹೇಳ ನಿಲ್ಸಿರೋ ಕಾರ್ಗೆ ಬಂದ್ಬಿಟ್ಟು ಗುದ್ಬಿಡ್ತಾರೆ ಗುರುಗಳೇ, ಪ್ರಾಬ್ಲಮ್ ಆಗೋಯ್ತು, ಅದಕ್ಕೊಂದು ಹತ್ತು ಹದಿನೈದು ಸಾವಿರ ಖರ್ಚು, ಯಾರು ಗುದ್ಬಿಟ್ಟು ಹೊಟ್ಟೋಗ್ಬಿಟ್ಟಿದ್ದಾರೆ, ನಮ್ಮದೇನು ತಪ್ಪಿಲ್ಲ. ಇದು ಅನಾವಶ್ಯಕ ಖರ್ಚುಗಳು, ಇದು ಆಗಬಾರದು ಅಂತ ಆಯ್ತಲ್ಲ. ಹಾಗಾಗಿ ನೀವು ಏನು ಮಾಡಬೇಕು ಮೇಯ್ನಾಗಿ ಅಂತಂದರೆ, ಈ ಥರ ಅನಾವಶ್ಯಕವಾಗಿ ದುಡ್ಡು ವ್ಯರ್ಥವಾಗಿ ಹೋಗ್ತಾಯಿತ್ತು. ನೀವು ಎಂಜಾಯ್ ಮಾಡಿದ್ರೆ ಅದಕ್ಕೊಂದು ಸಾರ್ಥಕತೆ. ನೀವು ದುಡ್ಡು ಒಂದು ಸಾವಿರ ರೂಪಾಯಿ ದುಡಿತೀರಾ, ಒಂದು ಸಾವಿರ ರೂಪಾಯಿ ನೀವು ಎಂಜಾಯ್ ಮಾಡ್ತೀರಾ, ಟೂರೋ ಪಿಕ್ನಿಕ್ಕು ದೇವಸ್ಥಾನಕ್ಕೆ ಎಲ್ಲಿಗೆ ಹೋಗಿ ನೀವು ಬಟ್ಟೆ ತೊಗೋತೀರ, ನಿಮ್ಗೆ ಖುಷಿ ಆಗುತ್ತೆ, ಊಟ ಮಾಡ್ತೀರಾ ಅದರಲ್ಲಿ, ಅದು that's A very good. ಅದು ಖರ್ಚಲ್ಲ, ಅದು ನಿಮಗೆ ಲಾಭ ಅಲ್ವಾ. ನೀವು ಕಷ್ಟಪಟ್ಟಿರೋದು ಏನಕ್ಕೆ? ಅದನ್ನ ಏನೋ ಒಂದು ಪಡ್ಕೊಳ್ಳೋದಕ್ಕೆ, ದೇವಸ್ಥಾನಕ್ಕೆ ಹೋಗೋದಕ್ಕೋ ಅಥವಾ ಬಟ್ಟೆ ತೊಗೊಳೋದಕ್ಕೋ, ಅದು ಆಯ್ತಲ್ಲ, ಸಾರ್ಥಕತೆ ಆಯ್ತಲ್ಲ. ಯಾ ಬಟ್ ಅನಾವಶ್ಯಕವಾಗಿ ಹೋಯ್ತು ಅಂತಂದರೆ ಇದು ತಪ್ಪು. ಇದಕ್ಕೆ ನೀವೇನು ಮಾಡಬೇಕು ಅಂತಂದರೆ, ಎರಡು ಇದನ್ನು ಯಾವುದೇ ಕಾರಣಕ್ಕೂ ಅನಾವಶ್ಯಕವಾಗಿ ದುಡ್ಡು ಖರ್ಚಾಗಬಾರ್ದು ಅಂದ್ಬಿಟ್ಟು ನೀನು ಏನು ಮಾಡಬೇಕು ಅಂತಂದರೆ, ಇದನ್ನು ಹಳದಿ ಬಟ್ಟೆಯಲ್ಲಿ ಅಥವಾ ಬಿಳಿ ಬಟ್ಟೆಯಲ್ಲಿ, ಹಳದಿ ಅಥವಾ ಬಿಳಿ ಯಾವ್ದಾದ್ರು ಕಟ್ಬೋದು, ಬಿಳಿ ಬಟ್ಟೆ ತಗೊಟ್ಟು ಶುಕ್ರ ಕಟ್ಟಿ ಒಣಗಿಸಾದ್ಮೇಲೆ ಇದನ್ನು ಕಟ್ಟಿ ಈಶಾನ್ಯ ಮೂಲೆಯಲ್ಲಿ ಇಡಬೇಕು, ಕಟ್ಟಬೇಕು. ಈಶಾನ್ಯ ಮೂಲೆಯಲ್ಲಿ ನಿಮ್ದೇನಾದ್ರು ಕಿಟಕಿ ಇತ್ತು ಅಂತಂದರೆ, ಇನ್ನೊಂದು ಈ ಅಕಸ್ಮಾತು ಅಲ್ಲಿ ಏನಾದ್ರು ಒಂದು ಸ್ಟ್ಯಾಂಡ್ ಇತ್ತು ಅಂತಂದರೆ ಇಡ್ಬೋದು, ಅಥವಾ ಒಂದು ಮೊಳೆ ಹೊಡೆದು ಕಟ್ಟಬೇಕು. ಮತ್ತು ಇನ್ನೆರಡು ಇದನ್ನು ಬಿಳಿ ಬಟ್ಟೆಯಲ್ಲಿ ಕಟ್ಟಿ ನೀವೇನು ಮಾಡಬೇಕು, ಬೀರುವಿನಲ್ಲಿ ಇಡಬೇಕು, ಗೊತ್ತಲ್ಲ ಒಂದು. ಮತ್ತು ಇನ್ನೆರಡು ತೆಗೆದುಕೊಂಡೋಗಿ ದೇವರ ಕೋಣೆಯಲ್ಲಿ ದೇವರ ಫೋಟೋ ಮುಂದೆ ನೀವು ಭಕ್ತಿಯನ್ನು ತೋ ಸೂಚಿಸ್ತೀರಲ್ಲ ಅಂತಂದು ಯಾವುದೊಂದು ಕಡೆ ಕಲ್ತ್ಕೊಂಡು ಅಲ್ಲಿ ನೀವು ಇದನ್ನ ಇಡಬೇಕು. ಎಷ್ಟು ಚೆನ್ನಾಗಾಗುತ್ತೆ ನೋಡಿ, ದುಡ್ಡನ್ನಂಥದ್ದು ಖರ್ಚೇ ಆಗಲ್ಲ. ಬಟ್ ಇದನ್ನು ಇಡಬೇಕು, ಫುಲ್ಲು ಕೆಂಪು ಮಾಡಿ ಇಡಬೇಕು. ಅದನ್ನು ಮಾಡಿ ನಿಮಗೆ ಯಾವ ರೀತಿ ದುಡ್ಡು ಉಳಿತೆ ನೋಡಿ. ದುಡ್ಡು ಖರ್ಚು, ದುಡ್ಡು ಇರೋದೇ ಖರ್ಚು ಮಾಡೋದಕ್ಕೆ, ದುಡ್ಡು ಇರುವುದು ಗಳಿಸುವುದಕ್ಕೆ, ಉಳಿಸುವುದಕ್ಕಲ್ಲ, ತಿಳ್ಕೊಳ್ಳಿ. ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂತಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ, ಸಾಲ ಮಾಡಿಬಿಟ್ಟಿದ್ದೀವಿ, ಸಾಲಗಾರರು ಫೋನ್ ಮೇಲೆ ಫೋನು, ಮೆಸೇಜ್ ಮೇಲೆ ಮೆಸೇಜ್, ಮನೆ ಹತ್ರ ಬಂದು ಕೂಗಾಡ್ತೀನಿ, ಗಲಾಟೆ ಮಾಡ್ತೀನಿ ಅಂತಾರೆ, ಏನು ಮಾಡೋದು ಅಂತದೇ ಗೊತ್ತಾಗ್ತಾ ಇಲ್ಲ ಗುರುಗಳೇ ಅಂತ. ಅದಕ್ಕೆಲ್ಲ ನೀವು ತಲೆನೇ ಕೆಡಿಸ್ಕೋಬೇಡಿ. ಅದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಅಂತ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ತೆಗೆದುಕೊಂಡು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದೆ ಆಯಿತು ಅಂತಂದರೆ ಅದು ಎಂಥದ್ದೇ ಹಣಕಾಸಿನ ಸಮಸ್ಯೆ ಇದ್ರೂ ಕೂಡ ನಿವಾರಣೆ ಆಗುತ್ತೆ. ಭಾಳಷ್ಟು ಜನ ಹೇಳ್ತಾರೆ, ಗುರುಗಳೇ ನಿಮ್ಗೆ ಹಣಕಾಸಿನ ಸಮಸ್ಯೆ ಏನಂಥದ್ದಿಲ್ಲ, ಸಾಲ ಗೀಲ ಏನೂ ಮಾಡಿಲ್ಲ, ಆದರೆ ಇಂಪ್ರೂವ್ಮೆಂಟ್ ಆಗಿಲ್ಲ, ಒಂದು ಸೈಟ್ ತೊಗೊಂಡಿಲ್ಲ, ಮನೆ ಕಟ್ಟಿಲ್ಲ, ಮಕ್ಕಳು ಓದಬೇಕು, ಎಜುಕೇಷನ್ ಒಂದು ಹತ್ತು ಹದಿನೈದು ಲಕ್ಷ ಖರ್ಚಾಗುತ್ತೆ ಅಂತೆ. ಅದಿಲ್ಲ ಗುರುಗಳೇ, ಎಮ್ ಬಿ ಎ ಅದು ಇದು ಮಾಡಬೇಕು, ಮಕ್ಕಳಿಗೆ ಮದುವೆ ಮಾಡಬೇಕು, ಒಂದು ಹದಿನೈದು ಲಕ್ಷ ಖರ್ಚಾಗುತ್ತೆ, ಅದಿಲ್ಲ ಗುರುಗಳೇ. ಬಟ್ ಊಟ ತಿಂಡಿ ಬಟ್ಟೆಗೆ ಏನು ತೊಂದರೆ ಇಲ್ಲ. ನಮ್ಮ ಫ್ರೆಂಡ್ಸು ರಿಲೇಟಿವ್ಸು ಅಥವಾ ನಮ್ಮ ಕಣ್ಮುಂದೆ ಬೆಳೆದಿರೋಂಥ ಹುಡುಗರುಗಳು ಕಾರು ಗೀರು ತಗೊಂಡು ಒಡವೆಗಳನ್ನ ಮಾಡಿಸ್ಕೊಂಡು ಒಳ್ಳೆ ಸೈಟ್ ಗೀಟ್ ಮಾಡ್ಕೊಂಡು ತುಂಬ ಫಾರಿನ್ ಟೂರ್ಗೆಲ್ಲ ಬಂದು ತುಂಬ ಚೆನ್ನಾಗಿದ್ದಾರೆ ಗುರುಗಳೇ. ನಾವು ಬುದ್ಧಿ ಹೇಳಿರೋಂಥ ಹುಡುಗರುಗಳು, ಅದು ನಾವಿನ್ನೂ ಹಾಗೆ ಇದೀವಿ ಗುರುಗಳೇ. ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಗುರುಗಳೇ. ಅದಕ್ಕೋಸ್ಕರ ಯಾವ್ದಾರು ಒಂದು ಪವರ್ಫುಲ್ ಆಗಿರುವಂಥದ್ದು ಏನಾದ್ರು ಮಾಡಿಕೊಡಿ ಗುರುಗಳೇ. ಅದಕ್ಕೂ ಕೂಡ ನೀವು ತಲೆ ಕೆಡಿಸ್ಕೊಳ್ಳೋದಕ್ಕೂ ಕೂಡ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ನೀವು ಮನೆ ಪ್ರತಿಷ್ಠಾಪನೆ ಮಾಡಿದ್ರೆ ನಿಮ್ಮ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಇದೆಲ್ಲ ಇದಕ್ಕೆ ಇದು ಕೊರಿಯಲ್ಲಿ ಕಳಿಸೋದಕ್ಕಾಗೋದಿಲ್ಲ, ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡು ಹೋಗಬೇಕು. ಇದಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೈಲ್ಗೆ ಸೂತ್ಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನೂ ಇಲ್ಲ. ಇಟ್ಟರೆ ಸಾಕು ಕೆಲಸ ಆಗುತ್ತೆ. ದೇವ್ರ ಮನೆಯಲ್ಲಾರು ಇಡ್ಬೋದು, ಬೀರಿನಲ್ಲಾರು ಕೂಡ ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಕಂಡೀಷನ್ ಏನಿಲ್ಲ. ನಿಶ್ ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೀತೆ ಅಂತ ಒಂದು ಅದ್ಭುತವಾದಂತಹ ಒಂದು ಯಂತ್ರ ನೋಡಿ. ಕರ್ಮ ಕಳೆದಿದ್ರೆ ಮಾತ್ರ ಇದನ್ನು ತೊಗೊಂಡೋಗೋಕ್ಕಾಗೋದು, ಎಲ್ಲರೂ ಕೂಡ ಸುಲಭವಾಗಿ ತಗೊಂಡೋಗೋಕ್ಕಾಗಲ್ಲ. ನಿಮ್ಮ ಅಷ್ಟಲಕ್ಷ್ಮಿ ಯಂತ್ರ ಇತ್ತು ಅಂತಂದರೆ ನಿಮ್ಮ ಹಣಕಾಸಿನ ಸಮಸ್ಯೆ ಮರ್ತುಬಿಡಿ, ಬೇರೆ ಕಡೆ ಕಾನ್ಸಂಟ್ರೇಟ್ ಮಾಡಿ. ಆ ರೀತಿ ನಿಮಗೆ ದುಡ್ಡು ಬರುತ್ತೆ. ಎಂಥ ಸಾಲ ಇದ್ರೂ ಕೂಡ ತೀರೋಗ್ಬಿಡುತ್ತೆ. ಒಂದು ಹತ್ತು ಬಾರಿ ಸಂಕಲ್ಪ ಮಾಡ್ಕೊಳ್ಳಿ, ಹನ್ನೊಂದನೇ ಬಾರಿ ಹೇಗೂ ನಿಮ್ಮ ಮನೆಯಲ್ಲಿ ಅಷ್ಟಲಕ್ಷ್ಮಿ ಯಂತ್ರ ಇರುತ್ತೆ, ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗೇ ಆಗುತ್ತೆ ಅಲ್ಲ. ಹಾಗಾಗಿ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆ ಪ್ರತಿಷ್ಠಾಪನೆ ಮಾಡಿ ನಿಮ್ಮ ಎಲ್ಲ ರೀತಿಯಂಥ ಹಣಕಾಸಿನ ಸಮಸ್ಯೆಯನ್ನು ಬಗೆಹರಿಸ್ಕೊಬಿಡಿ. ದುಡ್ಡು ಇರೋದೇ ಖರ್ಚು ಮಾಡೋದಕ್ಕೆ, ದುಡ್ಡು ಇರುವುದು ಗಳಿಸುವುದಕ್ಕೆ, ಉಳಿಸುವುದಕ್ಕಲ್ಲ. ತಿಳ್ಕೊಳ್ಳಿ. ಉಳಿಸ್ತು ಅಂತ ಬೇರೆಯವರೇ ಎತ್ಕೊಂಡು ಹೋಗ್ತಾರೆ, ಹೌದಲ್ಲ? ದುಡ್ಡನ್ನು ಖರ್ಚು ಮಾಡಿ ಸಾರ್ಥಕತೆ ಮಾಡ್ಕೋಬೇಕು. ದುಡ್ಡು ಯಾವತ್ತೂ ಸೇವ್ ಮಾಡಬಾರ್ದು. ಹಂಗನ್ಬಿಟ್ಟು ಸೇವ್ ಮಾಡಬಾರ್ದು ಅಂತಂದರೆ ಸೇವ್ ಏನಕ್ಕೆ ಮಾಡ್ತೀರಾ? ನಾಳೆ ಇನ್ನೊಂದು ಯಾವುದೋ ಒಂದು ಖರ್ಚಿಗೆ ತಾನೆ ಎತ್ತಿಡಿ, ಆದರೆ ಅದನ್ನು ಉಳಿಸ್ಬೇಕು ಅನ್ನೋದು ತಪ್ಪು. ಎತ್ತಿಡಿ, ಇವಾಗ ನಾಳೆ ಸೈಟ್ ತೊಗೋಬೇಕು, ಇನ್ನೊಂದು ಮನೆ ಕಟ್ಟಬೇಕು, ಇನ್ನೊಂದು ಒಡವೆ ಮಾಡಿಸ್ಕೋಬೇಕು ಅಂತ ಎತ್ತಿಡಿ, ಗೊತ್ತದಲ್ಲ. ಆದರೆ ಅದನ್ನು ಉಳಿಸ್ಬೇಕು ಅಂತಂದರೆ ಎಷ್ಟೋ ಒಂದು ಇಪ್ಪತ್ತು ವರ್ಷದಿಂದ ಯಾರೋ ಒಂದು ಹತ್ತು ಲಕ್ಷ ಮಾಡಿಬಿಟ್ಟು, ಹತ್ತು ಲಕ್ಷ ಕಷ್ಟಪಟ್ಟು ಮಾಡಿಬಿಟ್ಟು ಎಲ್ಲೋ ಒಂದು ಕಡೆ ಬಚ್ಚಿಟ್ಬಿಟ್ಟು ಸತ್ತೋಗ್ಬಿಟ್ನಂತೆ ಅಪ್ಪ. ಅವ್ರ ಮಕ್ಳಿಗೆ ಎಲ್ಲೋ ಒಂದು ಬೀರು ಇದು ತೆಗೆದಾಗ ಏನೋ ಒಂದು ಇದಾಗ ಅದು ಹತ್ತು ಲಕ್ಷ ಸಿಗ್ತದೆ. ಅವಾಗ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಅದೇ ಹತ್ತು ಲಕ್ಷಕ್ಕೆ ಒಂದು ಸೈಟ್ ಬರ್ತಾಯಿತ್ತು. ಈಗ ಅದೇ ಹತ್ತು ಲಕ್ಷ ನೂರು ನೂರು ರೂಪಾಯಿ ನೋಟು ಒಂದು ದೊಡ್ಡ ಒಂದೇನೋ ಏನೋ ವೇಸ್ಟ್ ಏನೋ ಅಂದ್ಕೊಂಡಿದ್ದಾರೆ, ಸಿಕ್ಕಿದೆ. ಈಗ ಅದೇ ಹತ್ತು ಲಕ್ಷ ಅವಾಗ ಇನ್ವೆಸ್ಟ್ಮೆಂಟ್ ಮಾಡಿದರೆ ಅದು ಯಾವಾಗ ಇನ್ವೆಸ್ಟ್ ಹತ್ತು ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ, ಸೈಟ್ ತೊಗೊಂಡಿರುತ್ತೆ. ಈಗ ಅದು ಒಂದು ಒಂದೂವರೆ ಕೋಟಿ ಬೆಲೆ ಬಾಳುತ್ತೆ ಯಾವುದು ಸೈಟು.
ಅಲ್ವಾ? ಆದರೆ ಅದೇ ದುಡ್ಡು ಇವಾಗ ಸಿಕ್ತು ಅಂತಂದರೆ ಬರೀ ದುಡ್ಡು ಅಷ್ಟೇ, ನೋಟ್ಗಳು ಇಷ್ಟು ಸಿಕ್ಕಿದ್ದಾವೆ, ಐವತ್ತು ರೂಪಾಯಿದು ನೂರು ರೂಪಾಯಿದು ಹಳೇ ನೋಟ್ಗಳೆಲ್ಲ ಸಿಕ್ಕಿದೆ. ಬರೀ ಹತ್ತು ಲಕ್ಷ ಆಯ್ತು ಅಷ್ಟೇ. ಈಗ ಹತ್ತು ಲಕ್ಷಕ್ಕೆ ಒಂದು ಸೈಟ್ ಬರುತ್ತಾ? ಬರಲ್ಲ. ನೀವು ಉಳಿಸಿದ್ರೆ ಈ ಥರ ಆಗುತ್ತೆ. ನೀವು ಒಂದು ಲಕ್ಷ ಉಳಿಸ್ತು ಅಂತಂದರೆ ನಿಮ್ಗದು ನೆಕ್ಸ್ಟ್ ವರ್ಷ ಅದು ಅದೇನು ಇನ್ಫ್ಲೇಷನ್ ಅಂತ ಅಂತಾರಲ್ಲ, ಅದು ಜಾಸ್ತಿ ಆಗ್ತಾ ಹೋಗುತ್ತೆ. ಲಕ್ಷಗಳಿಗೆ ಇವಾಗ ಬೆಲೆನೇ ಇಲ್ಲ. ಮೊದಲು ಲಕ್ಷ ಅಂದರೆ ಅಯ್ಯೋ ಲಕ್ಷಾಧೀಶ್ವರ ಅಂತಿದ್ರು, ಈಗ ಲಕ್ಷಾಧೀಶ್ವರ ಅಂತ ಬೆಲೆನೇ ಇಲ್ಲ, ಕೋಟ್ಯಾಧೀಶ್ವರ ಅನ್ಬೇಕು. ಹಾಗಾಗಿ ಉಳಿಸೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಹಾಗೆ ಬೀರುನಲ್ಲಿ ಇಟ್ಟು ನೀವು ಪೂಜೆ ಮಾಡ್ತು ಅಂತಂದರೆ ಸಾಕು. ಪ್ರತಿದಿನ ಎಲ್ಲ ಮೂಲೆಗೆ ಹೋಗಿ ಪೂಜೆ ಮಾಡೋ ಅವಶ್ಯಕತೆ ಇಲ್ಲ, ಕಟ್ಟಿ ಇಟ್ಬಿಟ್ರೆ ಸಾಕು. ದೇವ್ರ ಮೇಲೆ ಇರೋ ಇರೋ ಜಾಗದಲ್ಲಿ ಮಾತ್ರ ನೀವು ಪೂಜೆ ಮಾಡಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗುತ್ತೆ. ದುಡ್ಡನ್ನು ತುಂಬ ಅನಾವಶ್ಯಕವಾಗಿ ವೃಥಾ ವೇಸ್ಟಾಗಿ ನೀವು ಖರ್ಚು ಮಾಡೋದೇ ಇಲ್ಲ. ದುಡ್ಡು ಉಳಿಯುತ್ತೆ, ಒಳ್ಳೆಯದಕ್ಕೆ ನಿಮಗೆ ಸಾರ್ಥಕತೆ ಅನ್ನುವಂಥದ್ದು ಹಾಗೆ ಆಗುತ್ತೆ. ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ ಗೊತ್ತಲ್ಲ. ಇದು ವಿಶೇಷವಾದಂಥ ಒಂದು ತಂತ್ರದ ವಿಚಾರ.
ಹಣಕಾಸಿನ ಸಮಸ್ಯೆನ ನೀವು ಹೆಂಗೋ ಬಗೆಹರಿಸ್ಕೊಬಿಡ್ತೀರ ಅಷ್ಟಲಕ್ಷ್ಮಿ ಅಂತ ತೆಗೆದುಕೊಂಡು. ಜೀವನದ ಸಮಸ್ಯೆಗೆ ತಲೆನೇ ಕೆಡಿಸ್ಕೊಂಡು ನಮ್ಮ ಶಿಬಿರ ಅಟೆಂಡ್ ಮಾಡಿ, ನಮ್ಮ ಕ್ಲಾಸಸ್ ಅಟೆಂಡ್ ಮಾಡಿ, ಎರಡು ದಿನದ ಕ್ಲಾಸು. ಆರೋಗ್ಯದ ಸಮಸ್ಯೆನೂ ನೀವು ತಲೆ ಕೆಡಿಸ್ಕೊಬಿಡಿ, ಆ ಶಿಬಿರದಲ್ಲಿ ನಿಮಗೆ ಗುಣ ಆಗುತ್ತೆ. ಇನ್ನು ನೋಡ್ತೀರಾ, ಆ ನೋವುಗಳು ಕಡಿಮೆ ಆಗುತ್ತೆ. ನೀವು ಲೈಫ್ ಲಾಂಗ್ ಮಾತ್ರೆ ತೊಗೋಬೇಕು ಅಂತಂದರೆ ನೀವು ಅದನ್ನೇ ಬಿಟ್ಬಿಡ್ಬೋದು. ನಾನು ಹೇಳ್ಕೊಡುವಂಥ ಕೆಲವೊಂದು ಸಣ್ಣ ಪುಟ್ಟ ತಂತ್ರಗಳನ್ನು ಮಾಡೋದ್ರಿಂದ ಮನಸ್ಸಿಗೆ ಸಂಬಂಧಪಟ್ಟಂಥ ಎಲ್ಲ ರೀತಿಯಂಥ ಕಾಯಿಲೆಗಳು ನಿವಾರಣೆ ಆಗುತ್ತೆ. ಬಿ ಪಿ ಶುಗರ್ ಅಂತ ನಾರ್ಮಲ್ ಬಂದ್ಬಿಡುತ್ತೆ. ಇದೆಲ್ಲ ಮನಿ ಮ್ಯಾನೇಜ್ಮೆಂಟ್. ನಿಮ್ಗೆ ಯಾವುದೇ ರೀತಿಯಿಂದ ಪರ್ಸನಲ್ ಪ್ರಾಬ್ಲಮ್ ಇರಲಿ, ನೀವಾಗಿದ್ದು ನೀವೇ ಆ ಸಮಸ್ಯೆನ ಬಗೆಹರಿಸ್ಕೊಬಿಡ್ಬೋದು ಅಂತ ಒಂದು ಅದ್ಭುತವಾದಂಥ ಒಂದು ಶಿಬಿರವನ್ನು ನಾನು ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಹಾಗಾಗಿ ಇದು ಮಿಸ್ ಮಾಡಬೇಡಿ, ಖಂಡಿತವಾಗ್ಲೂ ಬನ್ನಿ, ತುಂಬ ಚೆನ್ನಾಗುತ್ತೆ, ತುಂಬ ಒಳ್ಳೆಯದು. ವಿಶೇಷವಾದ ತಂತ್ರದ ವಿಚಾರ.